ನೋಡಿ ಹೆಂಗಿದೆ ಟೇಸ್ಟು, ಇಬ್ಬರು ಟೇಸ್ಟ್ ಮಾಡಿ. ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನಿವತ್ತು ತಿಂಡಿಗೆ ಸಾಂಬಾರು, ಇಡ್ಲಿ, ಚಟ್ನಿನ ಮಾಡ್ತಾಯಿದ್ದೀನಿ. ಇವಾಗ ಸಾಂಬಾರು ಮಾಡೋಕ್ಕೆ ನಾನು ಟೊಮೊಟೊನ ಹೆಚ್ಕೊತಾ ಇದ್ದೀನಿ. ಟೊಮೊಟೊ, ಈರುಳ್ಳಿ, ಅರಿಶಿನ, ಬೆಳ್ಳುಳ್ಳಿ ಹಾಗೆ ಸ್ವಲ್ಪ ಉಪ್ಪು, ನೀರು ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಅದನ್ನ ಮ್ಯಾಶ್ ಮಾಡಿ ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನ ಹುರಿದು ಸೇರಿಸ್ಕೊಂಡು ಒಗ್ಗರಣೆ ಕೊಟ್ಟರೆ ಸಾಂಬಾರು ರೆಡಿ ಅಂತಲೇ ಹೇಳ್ಬೋದು. ಹಾಗೆ ನಾನಿವಾಗ ಸಾಂಬಾರು ಜೊತೆಗೆ ಇಡ್ಲಿ ಮಾಡಬೇಕು, ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಇಡ್ಲಿನ ಬಿಡ್ತಾಯಿದ್ದೀನಿ. ಇಡ್ಲಿನ ಬಿಟ್ಟು ಬೇಯೋಕೆ ಇಡ್ತಾಯಿದ್ದೀನಿ. ಏನಿಲ್ಲ, ಇದು ಈ ಥರ ಇಡ್ಲಿನೇ ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಮಾಡೋದು ನಾವು. ನೋಡಿ, ಈ ಥರ ಪುಟ್ಟ ಪುಟ್ಟಾಗಿರೋ ಇಡ್ಲಿ ನನ್ನ ಮಗಳಿಗೆ ಒಂದೊಂದು ಸಲ ನಾನು ಮಿನಿ ಇಡ್ಲಿ ಮಾಡಿಕೊಡ್ತೀನಿ. ಹಾಗೆ ಈ ಕಡೆ ಸಾಂಬಾರು ಸಹ ರೆಡಿ ಆಗ್ತಿದೆ. ನಾನು ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಕಾಯಿನ ತುರಿತಾಯಿದ್ದೀನಿ. ನಾನು ಯಾವಾಗಲೂ ಇದೇ ಥರನೇ ತುರಿಯೋದು. ಈಗ ಬಿಸಿ ಬಿಸಿ ಇಡ್ಲಿ ಜೊತೆ ಸಾಂಬಾರು ಸಹ ರೆಡಿ. ನನ್ನ ಮಗಳಿಗೆ ಈ ಥರ ಸಾಂಬಾರು ಇದ್ದರೆ ಇಡ್ಲಿ ತುಂಬಾ ಇಷ್ಟಪಟ್ಟು ತಿಂತಾಳೆ. ನಾನಿವಾಗ ಫಸ್ಟು ನೋಡ್ತೀನಿ ಟೇಸ್ಟ್ ಅಂತ ಹೇಳ್ಬಿಟ್ಟು ನೋಡ್ತಾಯಿದ್ದೀನಿ. ಅವಳು ಬೇಡ ಅಂತಿದ್ದಾಳೆ, ಆದರೆ ನಾನು ಫಸ್ಟ್ ನೋಡ್ತೀನಿ ಅಂತ ಹೇಳ್ಬಿಟ್ಟು ನೋಡ್ತಾಯಿದ್ದೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಹಾಗೆ ನಾನಿವತ್ತು ಮತ್ತೆ ವ್ಲಾಗ್ನ ಮಾಡೋಕ್ಕಾಗಲಿಲ್ಲ. ನೈಟು ಡಿನ್ನರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ನೈಟು ಡಿನ್ನರ್ಗೆ ನಾನು ಸೈಡ್ ಡಿಶ್ ಆಗಿ ಕೋಸಂಬರಿನ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ಕೋಸಂಬರಿನ. ಇದು ತುಂಬಾ ಸಿಂಪಲ್ಲಾಗಿ ಮಾಡ್ಬೋದು. ಯಾರಿಗೆಲ್ಲ ಪಲ್ಯ ತಿಂದು ಬೇಜಾರಾಗಿದೆ ಇದನ್ನು ಮಾಡ್ಕೊಳ್ಳಿ. ಏನಿಲ್ಲ, ಸ್ವಲ್ಪ ಕಡಾಯಿಗೆ ಎಣ್ಣೆ, ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಕೊತ್ತಂಬರಿ ಸೊಪ್ಪನ್ನ ಜೊತೆಗೆ ಸೇರಿಸ್ಕೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಕಾಯಿ ತುರಿ ಮೊದಲೇ ನೆನೆಸಿರೋ ಕಡಲೆಬೇಳೆನ ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಿದ್ರೆ ಕಡಲೆಬೇಳೆ ಕೋಸಂಬರಿ ರೆಡಿ ಅಂತಲೇ ಹೇಳ್ಬೋದು. ನಮ್ಮ ಕಡೆ ಪಾಯಸ ಎಲ್ಲ ಮಾಡಿದಾಗ ಸೈಡ್ ಡಿಶ್ಶಾಗಿ ಇದನ್ನೇ ಜಾಸ್ತಿ ಮಾಡ್ತೀವಿ ನಾವು. ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲೂ ಒಂದೇ ಥರದ ಪಲ್ಯ ಎಲ್ಲ ತಿಂದು ಬೇಜಾರಾಗಿದ್ದರೆ ಒಂದಿನ ಈ ಥರ ಮಾಡ್ಕೊಳ್ಳಿ. ಇದನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಅಂದರೆ ಕಡಲೆಬೇಳೆ ಸ್ವಲ್ಪ ಬೆಂದ್ರೇ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕಡಲೆಬೇಳೆ ಕೋಸಂಬರಿ ರೆಡಿ. ಇನ್ನೂ ಸ್ವಲ್ಪ ನೀರು ಇದಾಗಬೇಕು. ಹಾಗೆ ಪಾಪುಗೆ ಲಂಚ್ ಬಾಕ್ಸ್ಗೆ ಸ್ನ್ಯಾಕ್ಸ್ನ ಮಾಡ್ತಾಯಿದ್ದೀನಿ. ಡ್ರೈ ಫ್ರೂಟ್ಸ್ ಲಡ್ಡನ್ನ ಮಾಡ್ತಾಯಿದ್ದೀನಿ. ಏನಿಲ್ಲ, ಸಿಂಪಲಾಗಿ ಇವಾಗ ಒಂದು ಐರನ್ ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಫಸ್ಟು ಫ್ಲ್ಯಾಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜನ ಹಾಕ್ಕೊತಾ ಇದ್ದೀನಿ. ಅಗಸೆ ಬೀಜ ಚಟಪಟ ಅನ್ನೋವರೆಗೂ ಹುರ್ಕೋಬೇಕು. ಅಗಸೆ ಬೀಜನ ಮಕ್ಕಳಿಗೆ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಇದರಲ್ಲಿ ಫೈಬರು ಮತ್ತು ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಇರೋದ್ರಿಂದ ಸ್ಕಿನ್ನು ಮತ್ತು ಏರ್ ಎರಡಕ್ಕೂ ಒಳ್ಳೆಯದು. ಅಗಸೆ ಬೀಜಗಳ ಸೇವನೆಯು ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಣದಲ್ಲಿಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೋಡಿ, ಈ ಥರ ಚಟಪಟ ಅಂತ ಅನ್ನೋಕ್ಕೆ ಸ್ಟಾರ್ಟ್ ಆದಾಗ ನಾವು ಇದನ್ನು ತೆಗಿಬೇಕು.
ಜಾಸ್ತಿ ಹುರ್ಕೋಬಾರ್ದು, ಅಂದರೆ ಮತ್ತು ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ನೋಡಿ ಇವಾಗ ಸೌಂಡ್ ಬರ್ತಿದೆ, ಯಾವ ಥರ ಪಟ ಪಟ ಅಂತ ಸಿಡಿತಿದ್ದಾವೆ. ಈಗ ತೆಗ್ದು ನಾನಿವಾಗ ಕಡಲೆ ಬೀಜನ ಹಾಕ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೋಬೇಕು, ಜಾಸ್ತಿ ಫ್ರೈ ಮಾಡಬಾರ್ದು. ಸ್ವಲ್ಪ ಬ್ರೌನಿಷ್ ಆದ ತಕ್ಷಣವೇ ತೆಗಿಬೇಕು. ನೋಡಿ ಇವಾಗ ಬ್ರೌನಿಷ್ ಆಗಿದೆ. ನಾನು ಇದನ್ನು ಒಂದು ಬಟ್ಲಿಗೆ ತೆಗೆದಿಟ್ಕೊತೀನಿ. ಈಗ ನಾನು ಪಂಪ್ಕಿನ್ ಸೀಡ್ಸ್ ಮತ್ತು ಸನ್ಫ್ಲವರ್ ಸೀಡ್ಸ್ನ ಹಾಕ್ಕೊತಾ ಇದ್ದೀನಿ. ಇದು ಅಷ್ಟೇ ಮಕ್ಕಳಿಗೆ ಡೈಲಿ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಪಂಪ್ಕಿನ್ ಸೀಡ್ಸಲ್ಲಿ ಮೆಗ್ನೀಷಿಯಮ್, ಐರನ್ ಪೋಷಕಾಂಶಗಳನ್ನ ಒಳಗೊಂಡಿವೆ. ಹಾಗೆ ಇವು ಮೆದುಳಿನ ಆರೋಗ್ಯ ಮತ್ತು ನರಮಂಡಲವನ್ನು ಉತ್ತಮಗೊಳಿಸುತ್ತವೆ. ಸನ್ಫ್ಲವರ್ ಸೀಡ್ಸಲ್ಲೂ ಸಹ fibre, iron, vitamin E, magnesium, ಫೊಲೇಟನ್ನು ಸಹ ಹೊಂದಿವೆ. ಇವು ಸಹ ಮೆದುಳಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ದೊಡ್ಡವರಾಗಲಿ ಮಕ್ಕಳಾಗಲಿ ಡೈಲಿ ಸ್ವಲ್ಪ ಈ ಥರ ನಟ್ಸ್ ಆ್ಯಂಡ್ ಸೀಡ್ಸ್ನ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಈಗ ನಾನು ಬಾದಾಮಿನ ಹಾಕ್ಕೊತಾ ಇದ್ದೀನಿ. ಬಾದಾಮಿನೂ ಅಷ್ಟೇ ವಿಟಮಿನ್ ಇ ಅಂಶ ಇರೋದ್ರಿಂದ ಮಕ್ಕಳ ಸ್ಕಿನ್ಗೆ, ಹೇರ್ಗೆ ಹಾಗೆ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಒಳ್ಳೆಯದು. ನಾನಿವಾಗ ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಮೆಂತೆನ ಹಾಕ್ಕೊತಾ ಇದ್ದೀನಿ. ಮೆಂತೆ ಹಾಕ್ಕೊಳ್ಳೋದ್ರಿಂದ ಒಂದು ದೇಹಕ್ಕೆ ಶಕ್ತಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಮೆಂತೆನ ಯೂಸ್ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಹಂಗೆ ಕೊಟ್ಟರೆ ಮೆಂತೆನ ತಿನ್ನಲ್ಲ, ಸೊ ಹಾಗಾಗಿ ಈ ಥರ ಲಡ್ಡು ರೂಪದಲ್ಲಿ ಕೊಟ್ಟರೆ ತಿಂತಾರೆ. ನೋಡಿ ನಾನಿವಾಗ ಇದನ್ನ ಸ್ವಲ್ಪ ಬೆಚ್ಚಗಿರೋವರೆಗೂ ಆರಿದ ಮೇಲೆ ನಾನಿವಾಗ ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ, ಒಂದಾದಮೇಲೆ ಒಂದು. ಇವಾಗ ನಾನು ಕಡಲೆ ಬೀಜ, ಮೆಂತೆನ ಹಾಕ್ಕೊಂಡಿದ್ದೀನಿ. ಯಾವುದೇ ಆದರೂ ಅಷ್ಟೇ ಸ್ವಲ್ಪ ಬೆಚ್ಚಗಿದ್ದಾಗಲೇ ಹಾಕ್ಕೊಳ್ಳಿ, ಯಾಕೆಂದರೆ ಗ್ರೈಂಡ್ ಮಾಡಿದಾಗ ಲಡ್ಡು ಕನ್ಸಿಸ್ಟೆನ್ಸಿಗೆ ಚೆನ್ನಾಗಿ ಬರುತ್ತೆ. ಈಗ ನಾನು ಬಾದಾಮಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ನಾನು ಪಂಪ್ಕಿನ್ ಸೀಡ್ಸು ಮತ್ತು ಸನ್ಫ್ಲವರ್ ಸೀಡ್ಸ್ನ ನಾನು ಇವಾಗ ಹಾಕ್ಕೊಳಲ್ಲ, ಲಾಸ್ಟಿಗೆ ಹಾಕ್ಕೊತೀನಿ. ಈಗ ನಾನು ಅಗಸೆ ಬೀಜನ ಹಾಕ್ಕೊತಾ ಇದ್ದೀನಿ. ಇವನ್ನ ಯಾಕೆ ನಾನು ಇವಾಗ ಹಾಕೋಲ್ಲ ಅಂತಂದರೆ ಸ್ವಲ್ಪ ಆಯಿಲ್ ಕನ್ಸಿಸ್ಟೆನ್ಸಿಗೆ ಬಂದರೆ ಅಂತ ಹೇಳ್ಬಿಟ್ಟು ನಾನು ಹಾಕ್ಕೊತಾ ಇಲ್ಲ. ಇವಾಗ ನಾನು ಕೋಕೋ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಮಕ್ಕಳಿಗೆ ಚಾಕ್ಲೇಟ್ ಫ್ಲೇವರ್ ಅಂದರೆ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕೋಕೋ ಪೌಡ್ರನ್ನು ಸೇರಿಸ್ಕೊಂಡಿದ್ದೀನಿ. ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಕೋಕೋ ಪೌಡ್ರನ್ನು ತೊಗೊಂಡಿದ್ದೀನಿ. ಸನ್ಫ್ಲವರ್ ಸೀಡ್ಸು ಮತ್ತು ಪಂಪ್ಕಿನ್ ಸೀಡ್ಸ್ನ ನಾನು ಒಂದು ಸಲ ಪೌಡರ್ ಮಾಡಿ ಆದಮೇಲೆ ಮತ್ತೆ ಹಾಕ್ಕೊತೀನಿ. ನಾನು ಇವಾಗ ಪೌಡರ್ ಮಾಡ್ಕೊಂಬರ್ತೀನಿ. ನೋಡಿ, ಈ ಥರ ಪೌಡ್ರ್ ಆಗಿದೆ. ನಾನು ಇವಾಗ ಈ ಸೀಡ್ಸ್ನ ಹಾಕ್ಕೊಂಡಿದ್ದೀನಿ. ಈಗ ಮತ್ತೆ ತರಿ ತರಿಯಾಗಿ ರುಬ್ಕೊಂಡು ಇದ್ರ ಜೊತೆಗೆ ಮತ್ತೆ ಬೆಲ್ಲನೂ ಸೇರಿಸ್ಕೊಂಡು ರುಬ್ಕೊಳ್ಳಿ. ನೋಡಿ, ಬೆಲ್ಲನೂ ಸೇರಿಸ್ಕೊಂಡು ಈ ಥರ ಪೌಡ್ರು ಮಾಡ್ಕೊಂಡು ಬರಬೇಕು. ಬೆಲ್ಲನ ಬೇಕಾ ಎಷ್ಟು ನಿಮ್ಮ ಕ್ವಾಂಟಿಟಿಗೆ ತಕ್ಕಂತೆ ಹಾಕ್ಕೊಳ್ಳಿ, ಅಂದರೆ ಮಕ್ಕಳು ಯಾವ ಥರ ಸ್ವೀಟನ್ನ ತಿಂತಾರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪನ ಬೈಂಡಿಂಗಿಗೋಸ್ಕರ ಹಾಕ್ಕೊಂಡಿರೋದು, ಯಾಕೆಂದರೆ ಲಡ್ಡುನ ಮಾಡಬೇಕಾದ್ರೆ ಚೆನ್ನಾಗಿ ಬರಲಿ ಅಂತೇಳ್ಬಿಟ್ಟು ಹಾಕಿದ್ದೀನಿ. ನೋಡಿ, ಈ ಥರ ಪೌಡರ್ ಆಗಿದೆ. ಇದನ್ನ ನಾನು ಒಂದು ಪ್ಲೇಟಿಗೆ ತೆಕ್ಕೊಂಡು ನಾನು ಈ ಥರ ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ಪ್ಲೇಟಿಗೆ ಹಾಕ್ಕೊಂಡು ಇವಾಗ ನಾನು ಲಡ್ಡುನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ನಾನು ಇನ್ನೊಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ. ಯಾರಿಗೆಲ್ಲ ತುಪ್ಪ ಹಾಕೋಕೆ ಇಷ್ಟ ಇಲ್ಲ, ಬೇಕಾದರೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ನೀರನ್ನ ಹಾಕ್ಕೋಬೋದು, ಅದು ಸಹ ಚೆನ್ನಾಗಿರುತ್ತೆ. ಆದರೆ ನೀರು ಹಾಕೋದ್ರಿಂದ ಆಚೆ ಜಾಸ್ತಿ ದಿನ ಇಡೋಕ್ಕಾಗಲ್ಲ, ಯಾಕೆಂದರೆ ಬೇಗ ಹಾಳಾಗ್ಬೋದು ಅಂತ ನನ್ನ ಅನಿಸಿಕೆ. ತುಪ್ಪನ ಹಾಕೋದ್ರಿಂದ ಗ್ಲಾಸ್ ಜಾರ್ಗೆ ಹಾಕಿಟ್ಕೊಂಡ್ರೆ ತುಂಬ ದಿನ ಇರುತ್ತೆ. ನೀರು ಹಾಕಿದ್ರೆ ಸ್ವಲ್ಪ ರೆಫ್ರಿಜರೇಟರಲ್ಲಿ ಇಡಬೇಕಾಗುತ್ತೆ, ಜಾಸ್ತಿ ದಿನ ಇಟ್ಟರೆ ಹಾಳಾಗ್ಬೋದೇನೋ ಅಂತ ನಾನು ಅಂದ್ಕೊಂಡು ಅದಕ್ಕೆ ತುಪ್ಪನೇ ಸೇರಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಉಂಡೆ ಬಂದಿದೆ. ಇದಕ್ಕೆ ಸ್ವಲ್ಪ ನಾನು ಮೇಲೆ ಅಟ್ರಾಕ್ಟಿವ್ ಆಗಿ ಕಾಣಲಿ ಅಂತ ಹೇಳ್ಬಿಟ್ಟು ಗೋಡಂಬಿನ ಹಾಕ್ಕೊಂಡಿದ್ದೀನಿ. ನಾನು ಮಾಡಿರೋ ಕ್ವಾಂಟಿಟಿನಲ್ಲಿ ಒಂದು 15 ಲಡ್ಡು ಬಂದಿದ್ದು. ಈ ಥರ ನೀಟಾಗಿ ಮಾಡಿಕೊಂಡು ನಿಜವಾಗ್ಲೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನಾನು ಇದನ್ನು ಮಾಡ್ತಾಯಿರೋದು ಎರಡನೇ ಸಲ. ಲಾಸ್ಟ್ ಟೈಮ್ ಬೇರೆ ಥರ ಮಾಡಿದ್ದೆ, ಈ ಥರ ಫಸ್ಟ್ ಟೈಮ್ try ಮಾಡಿದ್ದೀನಿ. ನೋಡಿ ಮಾಡ್ಕೊಳ್ಳಿ, ಯಾಕೆಂದರೆ ಮಕ್ಕಳಿಗೆ ಡೈಲಿ ಏನಪ್ಪ ಸ್ನ್ಯಾಕ್ಸ್ ಹಾಕೋದು ಅಂತ ಚಿಂತೆ ಇರುತ್ತೆ. ಈಗ ನಮ್ಮ ಮನೆಯವ್ರಿಗೆ ಕೊಡ್ತಿದ್ದೀನಿ ಟೇಸ್ಟ್ ನೋಡೋಕ್ಕೆ.
ನೋಡಿ ಹೆಂಗಿದೆ ಟೇಸ್ಟು, ಇಬ್ಬರು ಟೇಸ್ಟ್ ಮಾಡಿ ನೋಡಿ. ಹಂಗೆ ನಾಟ್ಕೊಂಡು ನಾಟಕ ಆಡ್ಬಾರ್ದು, ನ್ಯಾಚುರಲಾಗಿ ತಿನ್ನಬೇಕು. ಬಿದ್ದೋದು ಗೋಡಂಬಿ.
ಓ ಸೂಪರ್.
ನೀ ಹೆಂಗಿದೆ ಚಿನ್ನ? ನಿಜ ನಿಜ ಚೆನ್ನಾಗಿತ್ತಾ?
ಹ್ಮ್.
ಹಾಂ, ನಿಜವಾಗ್ಲೂ ಚೆನ್ನಾಗಿತ್ತಾ?
ತುಂಬ ಚೆನ್ನಾಗಿದೆ.
ಸಾಕು ಸಾಕು ಸಾಕು, ಒಂದೇ ಸಾಕು.
ಹ್ಮ್ ಹ್ಮ್.
ಒಂದಿನಕ್ಕೆ ಒಂದೇ ತಿನ್ನಬೇಕು. ನಿಜವಾಗ್ಲೂ ತುಂಬಾ ಚೆನ್ನಾಗೈತೆ ಅಂತಲೇ ಹೇಳ್ಬೋದು. ನಾನು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಜ ಅಂದ್ಕೊಂಡಿರಲಿಲ್ಲ. ನಾನು ಟೇಸ್ಟ್ ಮಾಡಿ ನೋಡಿದ ಪ್ರಕಾರ ತುಂಬ ಚೆನ್ನಾಗೈತೆ. ಈ ಥರ ಯಾಕೆ ಗೋಡಂಬಿನ ಹಾಕಿದ್ದೀನಿ ಅಂತಂದರೆ ಸ್ವಲ್ಪ ಮಕ್ಕಳಿಗೆ ಅಟ್ರಾಕ್ಟ್ ಆಗಲಿ ಅಂತ ನಾನು ಹಾಕಿರೋದು. ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗೈತೆ. ಪಾಪುಗೂ ನಮ್ಮ ಮನೆಯವ್ರಿಗೂ ತುಂಬ ಇಷ್ಟ ಆಯಿತು. ಬೇಕಾದ್ರೆ try ಮಾಡಿ ನೋಡಿ ಒಂದ್ಸಲ. ಒಂದು ನಾನು ಮಾಡಿರೋ ಕ್ವಾಂಟಿಟಿಗೆ ಒಂದು 15 ಉಂಡೆ ಆಗಿದ್ದಾವೆ ಈ ಸೈಜಲ್ಲಿ. ಆರಾಮಾಗಿ ಒಂದು 15 ಡೇಸ್ ಸ್ನ್ಯಾಕ್ಸಿಗೆ ಡೈಲಿ ಹಾಕ್ಬೋದು. ನಿಜ ಹೇಳ್ತೀನಿ, ಯಾವ ಮಕ್ಳಿಗೂ ಇದು ತಿಂದರೆ ಬೇಜಾರಾಗಲ್ಲ.
ನನ್ನ ಮಗಳು ತುಂಬಾ ಮಾತಾಡ್ತಿದ್ಲು, ಹಾಗೆ TV sound ಬರ್ತಿತ್ತು, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಮೆಂತ್ಯ ಹಾಕಿರೋದ್ರಿಂದ ಕಹಿ ಬರ್ತಿದೆ, ಆದರೆ ಕೋಕೋ ಪೌಡರು ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಿದೆ. ಹಾಗಾಗಿ ಮಕ್ಕಳು ಬೇಜಾರು ಮಾಡ್ಕೊಳ್ದೆ ಇದನ್ನ ಖಂಡಿತ ತಿಂತಾರೆ. ದಯವಿಟ್ಟು try ಮಾಡಿ ನೋಡಿ. ಎಲ್ರಿಗೂ ಶುಭೋದಯ. ತುಂಬ ವೆದರ್ ಕೋಲ್ಡ್ ಇರೋದ್ರಿಂದ ನಾನಿವಾಗ ಜೀರಿಗೆ ನೀರನ್ನ ಕುಡಿತಾಯಿದ್ದೀನಿ. ಇದು ಮಂಡೇ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಜೀರಿಗೆ ನೀರನ್ನ ಕಾಸ್ಕೊಂಡು ಕುಡಿತಾ ಇದ್ದೀನಿ. ಹಾಗೆ ಇವತ್ತಿನ ತಿಂಡಿಗೆ ನಾನು ವೆಜಿಟೇಬಲ್ ಉಪ್ಮಾನ ಮಾಡ್ತಾಯಿದ್ದೀನಿ. ವೆಜಿಟೇಬಲ್ ಉಪ್ಮಾ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ.
ಇವಾಗ ಕಾಯಿ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡಿ ನಾನು ನೀರು ಹಾಕ್ಬಿಟ್ಟು ಮುಚ್ಚಿಡ್ತೀನಿ. ಚೆನ್ನಾಗಿ ಬಾಯ್ಲ್ ಆದಮೇಲೆ ನಾನು ರವೆನ ಹಾಕ್ತೀನಿ. ಈ ಥರ ವೆಜಿಟೇಬಲ್ಸ್ನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಉಪ್ಪಿಟ್ಟು ಅಥವಾ ವೆಜಿಟೇಬಲ್ ಬಾತು, ಹಾಗೆ ಏನಾದರೂ ಬೇರೆ ಪಲ್ಯ ಥರ ಅಥವಾ ಕಿಚಡಿ ಥರ ಮಕ್ಕಳಿಗೆ ಕೊಡೋದ್ರಿಂದ ವೆಜಿಟೇಬಲ್ಸ್ನ ಬೇಜಾರು ಮಾಡ್ಕೊಳ್ದೆ ತಿಂತಾರೆ. ನನ್ನ ಮಗಳಿಗೆ ಉಪ್ಪಿಟ್ಟಂದರೆ ತುಂಬಾ ಇಷ್ಟ. ಈಗ ನಾನು ಲಂಚ್ ಬಾಕ್ಸಿಗೆ ನೆನ್ನೆ ಮಾಡಿದಂಥ ಲಡ್ಡು ಹಾಗೆ ಪಪ್ಪಾಯ ಹಾಗೆ ಉಪ್ಪಿಟ್ಟನ್ನ ಹಾಕಿದ್ದೀನಿ. ಆಮೇಲೆ ನಾನು ಸ್ವಲ್ಪ ಸ್ಮೂತಿನ ಮಾಡಿಕೊಂಡು ಕುಡಿತಾ ಫಿಶ್ನ ನೋಡ್ತಾ ಇದ್ದೆ.
ಇವತ್ತು ಫಿಶ್ ಟ್ಯಾಂಕ್ ಸಹ ಕ್ಲೀನ್ ಮಾಡಬೇಕು. ನೋಡಿ, ಫುಡ್ ಹಾಕಿದೆ ಯಾವ ಥರ ಬಂದು ತಿಂತಿದ್ದಾವೆ ಅಂದರೆ ಕಾಯ್ತಾ ಇರ್ತವೆ. ಅವಕ್ಕೆ ಹೆಂಗೆ ಗೊತ್ತಾಗುತ್ತೆ ಅಂತಲೇ ಗೊತ್ತಿಲ್ಲ ನಿಜವಾಗ್ಲೂ. ನಾವಿಲ್ಲಿ ಬಂದು ನಿಂತಿದ್ದ ತಕ್ಷಣವೇ, ಅದರಲ್ಲೂ ಎರಡು ಗೋಲ್ಡ್ ಫಿಶ್ ಇದೆಯಲ್ಲ, ಬಂದು ಬಂದು ಹಿಂಗೆ ಮೇಲ್ಗಡೆ ಇದು ಮಾಡ್ತಿರ್ತವೆ. ಫುಡ್ ಹಾಕ್ತಾರೆ ಅಂತ ಗೊತ್ತಾಗುತ್ತೆ ಅನಿಸುತ್ತೆ ಮೋಸ್ಟ್ಲಿ. ನಮ್ದಿಲ್ಲಿ ವಿಂಡೋ ಇರೋದ್ರಿಂದ ಈ ವಿಂಡೋ ಕರ್ಟನ್ ಹಾಕಿರ್ತೀವಿ. ಆ ಕರ್ಟನ್ ತೆಗ್ದಿದ ತಕ್ಷಣವೇ ಬೆಳಕು ಬರುತ್ತಲ್ಲ, ಆವಾಗ ಓ ಫುಡ್ ಹಾಕ್ತಾರೆ ಅಂತ ಇವಕ್ಕೆ ಗೊತ್ತಾಗುತ್ತೆ ಅನಿಸುತ್ತೆ. ಮೇಲ್ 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 ಮೇಲೆ ಬರ್ತಾ ಇರ್ತವೆ. ಅದರಲ್ಲೂ ಎರಡು ಗೋಲ್ಡ್ ಫಿಶ್ ತುಂಬ ಆ್ಯಕ್ಟಿವ್ ಆಗಿದ್ದಾವೆ. ಆ್ಯಕ್ಚುಲಿ ಇನ್ನೂ ಮೂರು ಫಿಶ್ ಇದ್ದು, ಗೊತ್ತಿಲ್ಲ ಏನಂತ ಒಂದು ಸತ್ತೋಗಿತ್ತು. ಅದು ನಾವು ಊರಿಗೆ ಹೋದಾಗ ಫುಡ್ ಹಾಕಿಲ್ಲ ಅಂತನೋ ಏನೋ ಗೊತ್ತಿಲ್ಲ. ಬಟ್ ಏನಂತಂದರೆ ಈ ಗೋಲ್ಡ್ ಫಿಶೇ ತಿಂದು ಈ ಥರ ಪರ್ಪಲ್ ಕಲರ್ದು ಒಂದಿತ್ತು, ಗೋಲ್ಡ್ ಫಿಶೇ ತಿಂದಾಕ್ಬಿಟ್ಟು ಅವನ್ನ ಅದನ್ನು. ಆಮೇಲೆ ಒಂದು ಬ್ಲ್ಯಾಕ್ ಫಿಶ್ ಇತ್ತು, ಅದನ್ನಂತೂ ನಾವು ಊರಿಗೆ ಹೋಗಿ ಬರೋ ಅಷ್ಟರೊಳಗಡೆ ಫುಲ್ಲು ಅದಿದೆ ಅನ್ನೋ ಒಂದು ಗುರುತು ಸತ ಇರಲಿಲ್ಲ, ಅಷ್ಟು ತಿಂದಾಕ್ಬಿಟ್ಟಿದ್ದು. ಸದ್ಯಕ್ಕೆ ಇವಾಗ 4, 5, 6 ಇದ್ದಾವೆ ಅಷ್ಟೇ ಫಿಶ್ಶು. ನಾವು ಫಿಶ್ ಟ್ಯಾಂಕ್ ತರಬೇಕಂತ ಯಾವುದೇ ಪ್ಲ್ಯಾನ್ ಇರಲಿಲ್ಲ. ನನ್ನ ಮಗಳಿಗೆ ಫಿಶ್ ಅಂದರೆ ಫಿಶ್ನ ನೋಡೋದಂದರೆ ತುಂಬಾ ಇಷ್ಟ. ಹಂಗಾಗಿ ಅವಳು ತರೋವರೆಗೂ ಬಿಡಲಿಲ್ಲ. ಹಂಗಾಗಿ ಅವರಪ್ಪ ಮಗಳು ಆಸೆ ಪಟ್ಟಿದ್ದಾಳೆ ಅಂತ ಹೇಳ್ಬಿಟ್ಟು ತಂದಿಟ್ಟಿದ್ದಾರೆ. ನೋಡಿ ಎಷ್ಟು ಆ್ಯಕ್ಟಿವ್ ಆಗಿರ್ತವೆ ಅಂದರೆ ಒಂದು ಸೆಕೆಂಡ್ ಸಹ ಅವು ಸುಮ್ಮನೆ ಇರಲ್ಲ. ನೋಡ್ತಾ ಇದ್ರೆ ಏನೋ ಒಂಥರ ಮನಸ್ಸಿಗೆ ಖುಷಿ ಅನಿಸುತ್ತೆ.
ಇವತ್ತಿನ ವ್ಲಾಗ್ನ ನಾನು ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿರುತ್ತೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, subcribe ಮಾಡಿ. Thank you all.